ಸರ್ ಈಗ
Valmikinigama ದ ಹಗರಣದಲ್ಲಿ ಏನು ತನಿಖೆ ಮಾಡ್ತಿದ್ದಾರೆ, ED ಅಧಿಕಾರಿಗಳ ಮೂಲಕ ಸಚಿವರ ಹೆಸರನ್ನು ಹೇಳಿಸಲಿಕ್ಕೆ ಒತ್ತಡ ತರ್ತಾ ಇದ್ದಾರೆ, ಅದು ED ಅಧಿಕಾರಿಗಳನ್ನು ದುರ್ಬಳಕೆ ಮಾಡ್ಕೋತಿದ್ದಾರೆ ಅನ್ನೋದು.
ಅದರ ಇದು ಒಂದು ಮೈಂಡ್ ಡೈವರ್ಟ್ ಮಾಡೋದೇ. ಈಗ ನೋಡ್ರಿ, ಈ ರೀತಿ ರಾಜ್ಯ ಸರ್ಕಾರ ಒಂದು ಅಧಿಕಾರದಾಗಿರುವಾಗ ಇವತ್ತು ಇಡೀ ಅಧಿಕಾರಿಗಳು ಬಂದು ಯಾರಿಗೋ ಸಾಕ್ಷಿದಾರರಿಗೆ ಆ ಇವ್ರು ಯಾರು ಇದನ್ನು ಯಾರು ಹೇಳ್ತಾರೆ? Siddaramaiah ನು ಹೇಳ್ತಾರೆ. Not any eye witness. ಅಲ್ಲಿದ್ದಂಥ ಆಫೀಸರ್ ಆಗಲಿ, ಅಲ್ಲಿದ್ದಂಥ ಸಾಕ್ಷಿದಾರ ಆಗಲಿ, ಯಾರೂ ಇದನ್ನು ಹೇಳ್ತಾ ಇಲ್ಲ. Siddaramaiah ಹೇಳ್ತಾರೆ ಅಂದ್ರೆ ನೀವು ಅದು ನಂಬಬೇಕು ಹೆಂಗೆ? ಅವ್ರು ಹೇಳಿದೆಲ್ಲ ನಂಬಬೇಕು ಹಂಗಾದ್ರೆ? ಇಷ್ಟೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಅದನ್ನ ಹೆಂಗೆ ನಂಬ್ತೀರಿ?
ಸರ್ ಈಗ ಏನು ಕಾಂಗ್ರೆಸ್ನವರು ಆರೋಪ ಮಾಡಿದ್ದಾರೆ, Siddaramaiah ಅವರು ಆರೋಪ ಮಾಡಿದ್ದಾರೆ, ಅದು ಅವರು ಸಿ ಬಿ ಐ ತನಿಖೆ ಕೊಟ್ಟರೆ ಬಿಜೆಪಿ ಸಿದ್ಧ ಇದೆಯಾ?
ಯಾವುದು ನೋಡ್ರಿ, ಅವರು ಆರೋಪ ಮಾಡಲ್ಲ.
ಈಗ ಯಾವ್ದಾದ್ರು ಆರೋಪ ಮಾಡಿದ್ದು, ಈಗ ಯಡಿಯೂರಪ್ಪ
ನಾವೊಂದು ನಾವೊಂದು ಹೇಳ್ತೀನಿ ರೀ, ಎಲ್ಲ ಪ್ರಕರಣನೂ ಸಿ ಬಿ ಐ ಕೊಡ್ರಿ. ಒಂದರ SIT ಮಾಡಿದ್ರೆ ಇಷ್ಟ ಇಪ್ಪತ್ತೊಂದು ಪ್ರಕರಣ ಹೇಳ್ತಾರಲ್ಲ, ಒಂದರ SIT ಮಾಡಿದ್ರೆ ಇಲ್ಲಿವ್ರಿಗೆ ಯಾಕೆ ಮಾಡಲಿಲ್ಲ ಹಂಗಾರೆ? ಸುಮ್ಮನೆ ಯಾಕೆ ಕೂತಿದ್ರಿ? ಅಂದ್ರೆ ಕಾಗದ ಹಾವು ಇಟ್ಕೊಂಡು ಟೈಗರ್ ವೈಟ್ ಇದಂತಾರಲ್ಲ, ಪೇಪರ್ ಟೈಗರ್, ಏ ಏನೋ ಐತ್ರಪ್ಪ ನಿಮ್ಮದು, ನೀವು ಯಾಕೆ ಹಂಗೆ ಅದು ಎದುರಿಸೋದು ಯಾಕೆ ಬೇಕ್ರಿ?
ಸಿ ಬಿ
ನೀವು ಹಾನೆಸ್ಟು, ಭ್ರಷ್ಟಾಚಾರ ರಹಿತವಾದಂಥ ಸರ್ಕಾರ ಕೊಡ್ತೀರಂತಂದರೆ ಎಸ್, ಈಗ ಆಗಿದ್ದ ಹಗರಣದ ಬಗ್ಗೆ ನಿಮ್ಗೆ ಇಷ್ಟೆಲ್ಲ ನಾಲೆಜ್ ಇದೆಲ್ಲ, ಹೆಂಗೆ ಎಷ್ಟು ವೇಗಾಗಿ ಮಾತಾಡ್ತಾರೆ? ಸೋ ಇನ್ ಸೋ ಇಂಥದ್ರಲ್ಲಿ ಸಾವಿರಾರು ಕೋಟಿ ಹಗರಣ, ಯಾವ ಸಾವಿರಾರು ಕೋಟಿ ಹಗರಣ ರೀ? ಅದ್ರ ಎಷ್ಟು ಬಜೆಟ್ ಇತ್ತು, ಎಷ್ಟು ಖರ್ಚು ಮಾಡಿದ್ರೆ ಏನೂ ಗೊತ್ತಿಲ್ಲ. ಇಂಥದ್ರಲ್ಲಿ ಸಾವಿರಾರು ಕೋಟಿ ಹಗರಣ. ಸಾವಿರಾರು ಕೋಟಿ ಅಂದ್ರೆ ಏನು? Siddaramaiah ಫೈನಾನ್ಸ್ ಮಿನಿಸ್ಟರ್ ಅವರು ಹದಿನೈದು ಬಜೆಟ್ ಮಂಡನೆ ಮಾಡ್ಯಾರ, ಅದನ್ನ ವೇಗ ಯಾಕೆ ಹೇಳ್ಬೇಕು ಹಂಗಾರೆ? ಎರಡುನೂರು ಕೋಟಿ, ಎರಡುನೂರ ಹತ್ತು ಕೋಟಿ, ಮುನ್ನೂರು ಕೋಟಿ ಅಂತ ಹೇಳ್ಬೇಕಲ್ಲ ಅದನ್ನು. ಅಂದರೆ ಅವಸರದಲ್ಲಿ ಏನೋ ಒಂದು ರಿಪ್ಲೈ ಕೊಟ್ಬಿಡೋದು, ನಿಮ್ಮಲ್ಲಿ ಹಗರಣ ಅಂತ ಹೇಳಿ ಮಂದಿಗೆ ಒಂದು ತಪ್ಪು ಕಲ್ಪನೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಹೊರತು ಒಂದು ವಿತಂಡವಾದ ಇದನ್ನು ಬಿಟ್ಟು ಬೇರೆ ಏನಿಲ್ಲ ಅಂತ ಹೇಳ್ತೀನಿ.
ಸರ್, ಈ ಸಲ ಬಜೆಟಲ್ಲಿ ಪ್ರಮುಖವಾಗಿ ಬಿಲ್ಗಳು ಪಾಸ್ ಆಗೋದು ಏನಾದರೂ ನಿಮ್ಮ ಉತ್ತರ ಕರ್ನಾಟಕ ಸಂಬಂಧ ಕರ್ನಾಟಕ ಸಂಬಂಧಪಟ್ಟಾಗ ಈ ಸರಿ ಅಧಿವೇಶನದಲ್ಲಿ ಕೇಂದ್ರದ ಬಜೆಟ್ ಅಧಿವೇಶನ ಸ್ಟಾರ್ಟ್ ಆಗ್ತದೆ, ಏನಾದರೂ ಪ್ರಮುಖ ಬಿಲ್ಗಳು ಪಾಸ್ ಆಗ್ತವೆ?
ಹ್ಞೂ ಅಲ್ಲಿ ನೋಡ್ಬೇಕು ಈಗ. ಅಲ್ಲಿ ನಾನು ಈಗ ಹೊಸದಾಗಿ ಹೋಗೀನಿ, ಅಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಬಿಲ್ಲು, ಬಜೆಟು ಇವೆಲ್ಲ ಬರ್ತಾವೆ. ಕೆಲವೊಂದು ಬಿಲ್ಗಳು ಮಂಡನೆ ಮಾಡ್ತಾರೆ, ಯಾವ್ಯಾವ ನೇಚರ್ ಇರ್ತದೆ ನನಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತೆ.
ಆರು ಹೊಸ ಬಿಲ್ಗಳನ್ನು ಮಾಡೋದು ಮಂಡನೆ ಮಾಡೋದು.
ಬಂದ ಬಂದೇ ಬರ್ತಾರೆ ರೀ. ಪ್ರತಿ ಅಧಿವೇಶನದಲ್ಲಿ ಒಂದು ಐದು ಹತ್ತು ಬಿಲ್ಗಳು ಬಂದೇ ಬರ್ತವೆ. ನ್ಯಾಷನಲ್ ಇಂಟ್ರೆಸ್ಟಿಂದ ಬೇರೆ ಬೇರೆಗೆ ಸಂಬಂಧಪಟ್ಟ ವಿಚಾರಕ್ಕೆ ಸಂಬಂಧಪಟ್ಟ ಬಿಲ್ ಇದ್ದೇ ಇರ್ತವೆ.
ಸರ್, ರಾಜ್ಯದಲ್ಲಿ ಇಷ್ಟು ಅತಿವೃಷ್ಟಿ ಆಗಿದೆ, ಪ್ರವಾಹ ಆಗ್ತದೆ, ಸರ್ಕಾರ ಸರಿಯಾಗಿ ಸ್ಪಂದನೆ ಆಗ್ತಾ ಇಲ್ಲ, ಯಾರೂ ಪ್ರವಾಹ ಸ್ಥಳಕ್ಕೆ ಹೋಗ್ತಾ ಇಲ್ಲ.
ನೋಡಿ ಏನಾಗಿದೆ ಇವತ್ತು ಭಾಳ ಗೊಂದಲ ಇದೆ ರೀ ಈ ಗ್ಯಾರಂಟಿ ಸಲುವಾಗಿ. ಮೊನ್ನೆ ರಾಯರೆಡ್ಡಿನೇ ಹೇಳಿದ್ರಲ್ಲ, ಗ್ಯಾರಂಟಿ ಸಲುವಾಗಿ ಐವತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಹಣ ಹೋಗ್ತದೆ ರೀ. ನಾವು ಡೆವಲಪ್ಮೆಂಟ್ ಕೆಲಸ ಮಾಡ್ಬೇಕಂದ್ರೆ ರೊಕ್ಕ ಇಲ್ಲ, ಯಾವ ಶಾಸಕರು ಹಣ ಕೊಡ್ತಾ ಇಲ್ಲ. ನಾ ಏನೋ ಮುಖ್ಯ ಬ ಮುಖ್ಯರ ಬಾಜುಕಿರ್ತೀನಿ ಅಂಥೇಳಿ, ಆರ್ಥಿಕ ಸಲಹೆಗಾರ ಅಂಥೇಳಿ ಒಂದಿಷ್ಟು ಏನೋ ಒಂದಿಷ್ಟು ರೊಕ್ಕ ನಾನು ತೊಗೊಂಬಂದೀನಿ ನಮ್ಮ ಕ್ಷೇತ್ರಕ್ಕೆ. ಆದರೆ ಬೇರೆ ಶಾಸಕರಿಗೆ ಒಂದು ಪೈಸಾ ಹಣ ಇಲ್ಲ. ಇವತ್ತೇನು ಕೆಲಸ ಕಾರ್ಯಗಳು ನಡೆದಾವಲ್ಲ, ಅವ ಕೆಲಸ ಕಾರ್ಯಗಳು ಎಲ್ಲ ಕಡೆ ಕ್ಷೇತ್ರದಾಗ ನಡೆದಾವ. ಹಿಂದೆ ಮಂಜೂರಾಗಿದ್ದ ಬಿ ಜೆ ಪಿ ಸರ್ಕಾರದಲ್ಲಿ ಹೊಸದೇನೂ ಇಲ್ಲ. ಹೀಗಾಗಿ ಹಣದ ಕೊರತೆ ಇದೆ, ಹಣಕಾಸು ಸ್ಥಿತಿ ಸರಿ ಇಲ್ಲ ಮತ್ತು ಇವರು ಬಂಡತನ. ಹೀಗಾಗಿ ಅಲ್ಲಿ ಕಾಂಗ್ರೆಸ್ಸಿನ ಶಾಸಕರೇ ಬೇಜಾರದಾರೆ ಈ ಸರ್ಕಾರದ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ, ಈ ಗ್ಯಾರಂಟಿ ಯೋಜನೆ ಬಗ್ಗೆ ಕಾಂಗ್ರೆಸ್ ಶಾಸಕರೇ ಬೇಜಾರಿದ್ದಾರೆ. ಹೀಗಾಗಿ ಒಂದು ರೀತಿ ಆಡಳಿತ ಶೂನ್ಯ ಆಗಿದೆ.